ಬರ್ತಾ ಇದ್ದೀವಿ. ಸೊ ಇವತ್ತು ಎಲ್ಲರನ್ನೂ ಕರೆದು ಊಟವನ್ನು ಹಾಕಿ ಮತ್ತೆ ಈ ರೀತಿಯ ಒಂದು ಅವಕಾಶವನ್ನು ಕೊಟ್ಟಲ್ಲ, ಈ ದಂಪತಿಗಳಿಗೆ ನಾವು ಗ್ರಾಮರತ್ನ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ಕೊಟ್ಟು ಅವ್ರನ್ನ ಸನ್ಮಾನ ಮಾಡ್ತಾ ಇದ್ದೀವಿ. ದಯವಿಟ್ಟು ಕೂಡ ಎಲ್ಲರೂ ಚಪ್ಪಾಳೆ ತಟ್ಟಿ ಗೌರವ.
1 2 3 ಚಪ್ಪಾಳೆ.
ಇಲ್ಲಿ ಇಲ್ಲಿ ಹಾಕ್ಬೋದಾ?
ಸರ್, ಇರ್ಲಿ, ಇಲ್ಲೇ ಬನ್ನಿ.
ಹಂಗೆ ಇರಿ, ವಿಡಿಯೋ ಮಾಡ್ಕೊಂಡ್ರೆ.
ಫೋಟೋ ತಗೋದಪ್ಪ.
ಹಾ, ಒಂದು ಹಾ ಹಾ
ಈ ತರದ ಪ್ರಶಸ್ತಿ ಪಡ್ಕೊಳ್ಳೋದಿದೆಯಲ್ಲ ಸರ್, ನಿಜವಾಗ್ಲೂ ಭಾಗ್ಯ. ಅವ್ರ ಮಕ್ಕಳು ಮೊಮ್ಮಕ್ಳೆಲ್ಲ ನೆನೆಸ್ತಾರ, ಇಂಥ ಒಳ್ಳೆ ಕೆಲಸ ಮಾಡಿದ್ರ ನಮ್ಮವ್ರು ಅಂತ.
ಹಾ, ತಗೊಳ್ಳಿ ಸರ್, ಬನ್ನಿ.
ಎಲ್ಲ ಆ ಕಡೆ ತೋರ್ಸ್ರಪ್ಪ, ಇಲ್ಲಿ ತೋರಿಸಿ,
ಮಕ್ಕಳಿಗೆಲ್ಲ ಬಂದಿದ್ಯಾ
ಮಕ್ಕಳ ಸಣ್ಣ ಆ ಕಡೆ ನೋಡ್ರಿ, ಫೋಟೋ ಚೆನ್ನಾಗಿ ಬರುತ್ತೆ. ಎಲ್ಲ ನೋಡ್ರಪ್ಪ, ಸ್ಮೈಲ್ ಕೊಡ್ರಿ ಎಲ್ಲ.
ಲೈಟ್
ಪ್ರಶಾಂತ್ ಅಂತ
ಇದು ಪ್ಲಾನ್ ಮೇಡಮ್, ಬಳಸ್ಕೊಳ್ಳಿ ಡೈಲಿ. ರಾಮಪ್ಪ ನಾನು ಏನು ಒಂದೇ ಸರಿ ಹಾಸ್ಟೆಲ್ ಇದ್ಕೊಂಡು ಓದ್ತಾ ಇದ್ದಂಥವ್ರು. 3 ವರ್ಷ ನಾನು ಮತ್ತೆ ಅವರು ಹಾಸ್ಟೆಲ್ ಇದ್ವಿ. ಹಾಗಾಗಿ ಸುಮಾರು ಜನ ಈ ಭಾಗದ ಯುವಕರು ನಮಗೆ ಕನೆಕ್ಟ್ ಆಗಿದ್ರು. ಸೊ ಅಲ್ಲಿಂದ ಬಹಳ ಆತ್ಮೀಯರಾಗಿ ನಾವು ಬೆಳೆದಿದ್ದೇವೆ. ಈ ಕಾರ್ಯಕ್ರಮ ಏನು ಅಂತ ಈಗ ಅರ್ಥ ಆಗಿದೆ, ಸುಮಾರು ಜನಕ್ಕೆ ಅರ್ಥ ಆಗಿದೆ. ಏನು ಅಂತಂದ್ರೆ ಹಳ್ಳಿಗಳಲ್ಲಿ ಅಲ್ಲಲ್ಲಿ ಇನ್ನೂ ಕೂಡ ಕೆಲವರು ಮನೆ ಒಳಗಡೆ ಬರಬಾರ್ದು, ಅಥವಾ ಗುಡಿ ಒಳಗಡೆ ಬರಬಾರ್ದು, ಈ ಥರದ್ದು ಸ್ವಲ್ಪ ಸ್ವಲ್ಪ ಉಳ್ಕೊಂಡಿತ್ತು. ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇದು ಬರೀ ಭಾರತದಲ್ಲಿ ಮಾತ್ರ ಇರುವಂತ ಒಂದು ಕೆಟ್ಟ ಪರಂಪರೆ. ಪ್ರಪಂಚದಲ್ಲಿ ಒಂದು 200 ದೇಶಗಳಿದೆ. 200 ದೇಶದಲ್ಲಿ ಬರೀ ಭಾರತದಲ್ಲಿ ಮಾತ್ರ ಈ ತರದ್ದು ಒಂದು ವಾಡಿಕೆ ಇರುವಂಥದ್ದು, ಇದು ಬಹಳ ಅವಮಾನದ ವಾಡಿಕೆ ಇದು. ಅದನ್ನು ಹೋಗ್ಲಾಡಿಸ್ಬೇಕು ಅಂತ ಹೇಳಿ ನಾವು ಒಂದಷ್ಟು ಜನ ಸ್ನೇಹಿತರು ಎಲ್ಲ ಸೇರ್ಕೊಂಡು, ಹಿರಿಯರು, ಈ ಥರ ಅಧಿಕಾರಿಗಳು ಎಲ್ಲರನ್ನು ಒಟ್ಟುಗೂಡಿಸ್ಕೊಂಡು ನಾವು ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ವಿ.
ಜನರಿಗೆ ಒಂದು ರೀತಿ ಅವೇರ್ನೆಸ್ ಅನ್ನ, ಅಂದ್ರೆ ಅವ್ರ ತಿಳುವಳಿಕೆ ಹೇಳ್ಕೊಡ್ಬೇಕು. ಅವ್ರಿಗೆ ಗೊತ್ತಿದೆ ಅದು, ಆದ್ರೆ ಮುಂದೆ ಹೆಜ್ಜೆ ಹಾಕೋರು ಒಂದ್ ನಾಲ್ಕು ಜನ ನಿಂತ್ಕೊಂಡ್ರೆ ಖಂಡಿತವಾಗಿ ಇದನ್ನ ಬದಲಾಯಿಸಬಹುದು ಅಂತ ನಮ್ಗೆ ಅನಿಸಿರೋದ್ರಿಂದ, ನಾವು ಯಾವುದೇ ಒಂದು ಭಾಗಕ್ಕೆ ಹೋದ್ರೂ ಕೂಡ ಅಲ್ಲಿ ಯಾರು ನಮಗೆ ಸಹಕಾರ ಕೊಡ್ಬೋದು, ಯಾರು ಈಗಾಗಲೇ ಒಂದಷ್ಟು ಮುಂದುವರೆದಿದ್ದಾರೆ ಯೋಚನೆಯಲ್ಲಿ, ಆ ಥರದವ್ರನ್ನ ಹುಡುಕಿ ನಾವು ಕೆಲಸವನ್ನ ಮಾಡ್ತಾ ಬಂದಿದ್ದೇವೆ. ಈ ಕಡೆ ನೋಡಿದಾಗ ನಮ್ಗೆ ಕಾಣಿಸಿದಂಥವರು ವಾರದಿ ಶಾಲೆಯ ಮಂಜುನಾಥ್ ರೆಡ್ಡಿ ಅವರು, ಪಕ್ಕದೂರಿನ ನಮ್ಮ ತಿಮ್ರಾವತ್ನಲ್ಲಿ ಇದೆಯಲ್ಲ, ತಿಮ್ರಾವತ್ನಲ್ಲಿ ನಿವಾಸಿ. ಸೊ ಇವರು ಇವರು ಮತ್ತೆ ಇವ್ರ ಚಿಕ್ಕಪ್ಪ ಅವರು ಜಯರಾಮ್ ರೆಡ್ಡಿ ಅವರು ಇದಾರಲ್ಲ, ಇವರಿಬ್ಬರನ್ನು ಮಾತಾಡಿದ್ವಿ.
ಭಾರಿ ಹತ್ರದವ್ರು.
ಅವರು ಒಂದು ಕ್ಷಣನೂ ಯೋಚನೆ ಮಾಡದೆ ನಮ್ಮ ಮನೆಯಲ್ಲಿ ನಮ್ಮ ಊರಿನ ದಲಿತರು ಮಾತ್ರ ಅಲ್ಲ, ಸುತ್ತಮುತ್ತ ಇರುವ ಎಲ್ಲರನ್ನೂ ಕೂಡ ನಮ್ಮ ಮನೆ ಒಳಗಡೆ ಕರಿತೀವಿ. ಬರೀ ಕರೆಯೋದು ಮಾತ್ರ ಅಲ್ಲ, ಒಳ್ಳೆ ಊಟ ಹಾಕ್ತೀವಿ, ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಈ ಭಾಗದ ಜನರಿಗೆ ಒಂದು ಅವೇರ್ನೆಸ್ ಅನ್ನ ತರುವಂತ ಕೆಲಸ ಮಾಡ್ತೀವಿ ಅಂತ ಅವರು ಒಪ್ಕೊಂಡ್ರು. ಸೊ ಕಳೆದ 2 ಮಂತ್ಸ್ ಆಯ್ತು, ಒಂದು 2 ತಿಂಗಳ ಹಿಂದೆ ನಮ್ಮ ಜಿಲ್ಲಾಧಿಕಾರಿಗಳು ರವಿ ಸಾರು, SP Nikhil ಅವರು, AC madam ಅವರು, ತಹಶೀಲ್ದಾರರು, ಸರ್ ಬಂದಿಲ್ಲ ಅವತ್ತು, ನೀವು ಬರಕ್ಕಾಗಿಲ್ಲ ಅವತ್ತು. ಸೊ ಈ ತರ ಸುಮಾರು ಜನ ಅಧಿಕಾರಿಗಳು ಮತ್ತು ನಮ್ಮ ಎಂಟೈರ್ ಟೀಮು ಇವ್ರ ಮನೆಗೆ ಹೋಗಿ ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನ ನಾವೆಲ್ಲ ಸೇರಿ ಮಾಡಿದ್ವಿ. ಆವತ್ತು ಎಲ್ಲರೂ ಕೂಡ ಅವ್ರ ಮನೆ ಒಳಗಡೆ ಬಂದರು. ಕೆಲವರಿಗೆ ಹಿಂಜರಿಕೆ ಇತ್ತು, ಹೋಗೋದೋ ಬೇಡವೋ, ಏಕೆ ಸಂಪ್ರದಾಯ ಅಲ್ವಾ, ಸುಮಾರು ಶತಮಾನಗಳಿಂದ ವಾಡಿಕೆ ಅದು. ಇದ್ದಕ್ಕಿದ್ದಂಗೆ ಬಿಡಿ ಅಂತಂದ್ರೆ ಅದು ಅಷ್ಟು ಸಲೀಸಾಗಿ ಆಗಲ್ಲ ಅನ್ನುವಂಥ ಕಾರಣಕ್ಕೆ ಒಂದು ಕಾರ್ಯಕ್ರಮ ಮಾಡಿ ಇಂಥವನ್ನು ಮುಂದೆ ಇಟ್ಟು ಒಂದು ಕಾರ್ಯಕ್ರಮ ಮಾಡಿಬಿಟ್ರೆ ಸುತ್ತಮುತ್ತ ಇರೋರೆಲ್ಲ ಅಲರ್ಟ್ ಆಗ್ಬಿಡ್ತಾರೆ. ಅರೆ, ವಾರದಿ ಮಂಜುನಾಥ್ ರೆಡ್ಡಿ ಮನೆ ಒಳಗಡೆ ಹೋದ್ರೆ ಹೋದ್ರಲ್ಲ, ನಮ್ಮ ಮನೆ ಒಳಗಡೆ ಬರಬಹುದು, ಆ ಥರ ಫೀಲಿಂಗ್ ಬರಲಿ ಅನ್ನುವಂಥ ಒಂದು ಇದನ್ನು ಇಟ್ಕೊಂಡು ಅವ್ರ ಮನೆಯಲ್ಲಿ ಮಾಡಿದ್ವಿ. ಬಹಳ ದೊಡ್ಡ ಯಶಸ್ಸಿನ ಕಾರ್ಯಕ್ರಮ ಅದು. ಸೊ ಈ ಥರ ನಾವು 500 ಊರುಗಳಲ್ಲಿ ಮಾಡಿದ್ದೇವೆ. ಇದೊಂದು ಊರಲ್ಲ, ಎರಡಲ್ಲ, ಈಗಾಗಲೇ 500 ಊರುಗಳಲ್ಲಿ ಕರ್ನಾಟಕ, ಆಂಧ್ರ, ತಮಿಳುನಾಡು, ಎಲ್ಲ ಕಡೆ ನಾವು ಹೋಗಿ ಮಾಡ್ಕೊಂಡು ಬರ್ತಾ ಇದ್ವಿ. 11 ವರ್ಷ ಆಗೋಯ್ತು, ಮುಂದಿನ ತಿಂಗಳಿಗೆ 11 ವರ್ಷ ಮುಗಿಯುತ್ತೆ. ಇವಾಗ ಯಾರೇ ಅಧಿಕಾರಿಗಳು ಬಂದರೂ ಕೂಡ ನಮ್ಮ ಜೊತೆ ಸೇರ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಇದು ಇಡೀ ದೇಶದಲ್ಲಿ ಈ ಥರ ಕಾರ್ಯಕ್ರಮ ಅಪರೂಪವಾದಂಥ ಕಾರ್ಯಕ್ರಮ. ಎಲ್ಲೂ ಕೂಡ ಈ ಥರ ಪ್ರತಿನಿತ್ಯ ನಡೀತಾ ಇಲ್ಲ. ಎಲ್ಲೂ ಎಲ್ಲೋ ಅಪರೂಪಕ್ಕೆ ಒಂದೊಂದು ಮಾಡೋದು ಬೇರೆ, ಆದರೆ ನಿರಂತರವಾಗಿ 11 ವರ್ಷಗಳ ಕಾಲ ಒಂದು 500 ಹಳ್ಳಿಗಳಲ್ಲಿ ಈ ಕಾರ್ಯಕ್ರಮ ಮಾಡೋದಿದೆಯಲ್ಲ, ಇದು ನಮಗೆ ತಿಳಿದಂತೆ ಇದು ಸದ್ಯಕ್ಕೆ ಭಾರತದ ಬಹಳ ದೊಡ್ಡ ಒಂದು ಚಳುವಳಿ ಅಥವಾ ಒಂದು ಕಾರ್ಯಕ್ರಮದ ಸರಣಿ ಒಂದು ಇದು. ಸೊ ಹಾಗಾಗಿ ಅಂತಹ ಒಂದು ಸರಣಿ ಕಾರ್ಯಕ್ರಮಗಳಲ್ಲಿ ರಾಮಪ್ಪ ಅವರು ಮತ್ತೆ ವೆಂಕಟರಮಣಪ್ಪ ಅವರು ಕೂಡ ಕೈ ಜೋಡಿಸಿರೋದ್ರಿಂದ ನಾನು ಅವರಿಗೆ ಆರಂಭದಲ್ಲೇನೆ ಧನ್ಯವಾದಗಳನ್ನ ಹೇಳಿ ಉಳಿದಂಥವ್ರು ಮಾತ್ರ. ನಮಸ್ತೆ, ನಮಸ್ಕಾರ.